ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈಗ ಹೋಗ್ಬಿಡು.
Excuse me, bro, bro.
Gents khadi shirt ಇದೆ. ಲಕ್ನೋಯಿಂದ ಬಂದಿರೋದ.
ಇದು
बताओ बताओ, एक दो हैंड पक्का हैंड. साहिल, फोटोस लो साहिल, अच्छे पाक लो.
ಎಲ್ಲ ಖಾದಿನ ಇದು?
तुम्हें मेन तुम्हें
प्लेन में दिखाओ.
और बड़ा है.
ए नहीं भाई.
वो ब्रॉड चाहिए आपको? एक
आगे ब्रॉड है.
ಸಹಾರಾ ಆರ್ಟ್ಸ್ ಮತ್ತು ಕ್ರಾಫ್ಟ್ಸ್ ಕಡೆಯಿಂದ ನಮ್ಮ ಮೈಸೂರು ನಗರದಲ್ಲಿ ಇಡೀ ದೇಶದ ಎಲ್ಲ ರಾಜ್ಯದ್ದು ಏನು ಹ್ಯಾಂಡ್ಲೂಮ್ಸ್ಗಳೈತೆ ಮತ್ತು ಹ್ಯಾಂಡಿಕ್ರಾಫ್ಟ್ಗಳು ಏನೈತೆ, ಅದೆಲ್ಲವನ್ನು exibition ಮಾಡಿ ಇಲ್ಲಿ ಮಾರಾಟಕ್ಕೆ ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ಆಗೈತೆ. ಈಗ ಹೆಚ್ಚು ಕಡಿಮೆ 150ಕ್ಕಿಂತ ಹೆಚ್ಚು ಶಾಪ್ಗಳನ್ನ ಈಗಾಗಲೇ ನಾನು ಬಂದು ಉದ್ಘಾಟನೆ ಮಾಡಿದೆ. ನಿಜವಾಗ್ಲೂ ಒಳ್ಳೊಳ್ಳೆ ಪದಾರ್ಥಗಳು ಮತ್ತು ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಹ್ಯಾಂಡಿಕ್ರಾಫ್ಟ್ಗಳು ಸುಮಾರು ಮತ್ತು ಪೇಂಟಿಂಗ್ಸು ಎಲ್ಲನೂ ನಾನು ನೋಡಿದೆ. ಅದನ್ನು ಮನೆಗೆ ತಗೊಂಡೋಗಿ ಇಟ್ಕೊಳ್ಳುವಂಥವ್ರು ಬಂದು ಇಲ್ಲಿ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗೈತೆ. ನಮ್ಮ ಮೈಸೂರು ನಗರದ ಎಲ್ಲ ನಿವಾಸಿಗಳನ್ನು ಬಂದು ಇಲ್ಲಿ ಇದನ್ನು ನೋಡಿ, ಅವಶ್ಯಕತೆ ಐತೆ ಅಂದರೆ ಮನೆಗೆ ತಗೊಂಡೋಗುವಂಥ ಕೆಲಸ ಆಗಲಿ ಅಂತ ಹೇಳ್ತೀನಿ.
ಸರ್, ಈಗ ಎಕ್ಸಾಮ್
exibition ನಲ್ಲಿ ಇದ್ದೇ ಇರ್ತದೆ ನಮ್ಮ ಮೈಸೂರು ವಸ್ತು ಪ್ರದರ್ಶನದಲ್ಲಿ. ಆ ಪ್ರಾಧಿಕಾರದಿಂದ ಏನು ನಾವು ದಸರಾ ಟೈಮಲ್ಲಿ ಮಾಡ್ತೀವಿ, ಅದು 365 ದಿವಸ ಇರಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ. ಅಲ್ಲೂ ಇರ್ತದೆ. ಮತ್ತು ಇದನ್ನು ವಿಶೇಷವಾಗಿ ಇದನ್ನು ತಂದು ಇಲ್ಲಿ ಪ್ರದರ್ಶನ ಕೊಡುವಂಥದ್ದು ಮತ್ತು ವ್ಯಾಪಾರ ಮಾಡುವಂಥದ್ದು ನಿಜವಾಗ್ಲೂ ಇದು ಒಂಥರ ಒಳ್ಳೆಯ ಬೆಳವಣಿಗೆ. ಎಕ್ಸಿಬಿಷನ್ಗೆ ಹೋಗೋಕ್ಕಾಗದೇ ಇರುವಂಥವ್ರು ಇಲ್ಲಿ ಬಂದು ಇದನ್ನು ಪರ್ಚೇಸ್ ಮಾಡುವಂಥದ್ದು ಮತ್ತು ಇಲ್ಲಿ ಪಡೆಯುವಂಥ ಕೆಲಸ ಆಗುತ್ತೆ. ನಾನೀಗ ರಾಜಸ್ಥಾನದು, ಗುಜರಾತ್ದು, ಕಾಶ್ಮೀರದು, ಪಂಜಾಬ್ದು, ಎಲ್ಲ ರಾಜ್ಯದ, ಉತ್ತರ ಪ್ರದೇಶದ್ದು ಒಂದು ಬೆಡ್ಶೀಟ್ಗಳು ಎಲ್ಲವನ್ನು ಹ್ಯಾಂಡ್ಲೂಮ್ಗಳು ನೋಡಿದೆ. ಕಾಶ್ಮೀರದ ಸ್ಯಾರಿ, ಸಿಲ್ಕ್ ಸ್ಯಾರೀಸ್ಗಳು, ಮತ್ತು ಪಂಜಾಬ್ದು ಸ್ಲಿಪ್ಪರ್ಸ್ಗಳು, ಅದೇ ಥರ ಉತ್ತರ ಪ್ರದೇಶದ್ದು ಖಾದಿಲಿ ಕುರ್ತಾ ಇವೆಲ್ಲವನ್ನು ಮಾಡಿರುವಂಥದ್ದು ನಾನು ನೋಡಿದೆ. ತುಂಬ ಚೆನ್ನಾಗೈತೆ. ಎಲ್ಲ ಎಲ್ಲ ಹ್ಯಾಂಡ್ ಮೇಡ್ ಕ್ರಾಫ್ಟ್ ಆಗಿರೋದ್ರಿಂದ ಇದು ತುಂಬ ಒಳ್ಳೆಯದು. ಮತ್ತು ನಮ್ಮ ದೇಶೀಯ ಸೊಗಡುಗು ಜಾಸ್ತಿ ಐತೆ ಅಂತ ಅನ್ನೋದಕ್ಕೆ ಉದಾಹರಣೆ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ಈ ಇದು ಕಾಶ್ಮೀರದು ಸಿಲ್ಕ್ ಸ್ಯಾರೀಸ್ಗಳು ಮತ್ತು ಆ ಸಿಲ್ಕ್ ಆ ಕುರ್ತಾಗಳು ಇವೆಲ್ಲವೂ ಇತ್ತು. ಅದೆಲ್ಲ ತುಂಬ ಚೆನ್ನಾಗೈತೆ. ಮತ್ತು ಪಂಜಾಬ್ದು ಶೂಸು, ಚಪ್ಪಲ್ಸು ಅವೆಲ್ಲ ತುಂಬ ಚೆನ್ನಾಗೈತೆ. ಎಲ್ಲವೂ ಇಷ್ಟ ಆಯಿತು. ತಗೊಳ್ಳೋದಕ್ಕೆ ಯಾವ್ದು ಬೇಕು ಅದನ್ನು ಮಾತ್ರ ತಗೊಳ್ಬೇಕು. ಅವಶ್ಯಕತೆ ಇರುವಂಥದ್ದು ಏನು ಬೇಕು ಅದನ್ನು ತಗೊಳ್ಬೇಕು. ನನಗೆ ಅವಶ್ಯಕತೆ ಇರೋದು ನಾನು ತಗೊಂಡಿದ್ದೀನಿ. ಮೈಸೂರು ನಗರದ ಜನ ಈ ಥರದ್ದು ವಸ್ತು ಪ್ರದರ್ಶನಗಳನ್ನ ಬಂದು ವೀಕ್ಷಣೆ ಮಾಡುವಂಥ ಕೆಲಸ ಆಗಬೇಕು, ಮತ್ತೆ ಪರ್ಚೇಸ್ ಮಾಡುವಂಥ ಕೆಲಸನೂ ಆಗಬೇಕು, ಅವ್ರಿಗೆ ಅವಶ್ಯಕತೆ ಇರುವಂಥ ಪದಾರ್ಥಗಳನ್ನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ಪ್ರತಿ ವರ್ಷ ನಡೆದಂಗೆ ಈ ವರ್ಷನೂ ನಮ್ಮದು exibition ನಡೀತಾ ಇದೆ. ಇವತ್ತು ನಮ್ಮ MLA ಸಾಹೇಬರು ಹರೀಶ್ ಗೌಡರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಆಲ್ ಓವರ್ ಇಂಡಿಯಾಯಿಂದ ಕ್ರಾಫ್ಟ್ ಪರ್ಸನ್ಸ್ ಎಲ್ಲ ಬಂದಿದ್ದಾರೆ. ಒಳ್ಳೆ ಒಳ್ಳೆ ಕ್ರಾಫ್ಟ್ಸ್ ಬಂದಿದೆ. ಪ್ರತಿ ವರ್ಷ ಆದಂಗೆ ತಾವು ಎಲ್ಲ ನಾವು ಕೇಳ್ಕೊಡಿದ್ರೆ ಏನಂದರೆ, ಎಲ್ಲ ಪ್ರತಿ ವರ್ಷ ಆದಂಗೆ ಎಲ್ಲನೂ ಬೇರೆ ಬೇರೆ ಕ್ರಾಫ್ಟನ್ನು ತೊಗೊಂಬಂದಿದ್ದೀವಿ. ಎಲ್ಲ ಕಸ್ಟಮರ್ಸ್ ಬಂದು ನಮ್ಮ ಹ್ಯಾಂಡಿಕ್ರಾಫ್ಟ್ಸ್ ಕ್ರಾಫ್ಟ್ ಪರ್ಸನ್ಸ್ ಯಾರಿದ್ದಾರೆ ಅವ್ರು ಬಂದು ಅವ್ರಿಗೆಲ್ಲ ನೀವು ಪರ್ಚೇಸ್ ಮಾಡಿ ಅವ್ರಿಗೆಲ್ಲ ಸ್ವಲ್ಪ ಇದು ಕೊಡಬೇಕು. ಅಂದರೆ ಪವರ್ ಕೊಟ್ರೇ ತಾನೇ ನೆಕ್ಸ್ಟ್ ಎಲ್ಲ ತಿರ್ಗಾ ಹೊಸ ಹೊಸ ಪ್ರಾಡಕ್ಟ್ನ ತೊಗೊಬರ್ತಾರೆ. ಆದ್ದರಿಂದ ಎಲ್ಲ ಮಳಿಗೆಗಳು ಎಲ್ಲ 150 ತನಕ ನಮ್ಮದು ಮಳಿಗೆಯಲ್ಲಿ ಎಲ್ಲ ಆಗಿದೆ. ಇನ್ನು ಕೆಲವು ಕಸ್ಟಮರ್ಸ್ ಇನ್ನು ಕೈ ಸ್ಟಾಲ್ಸ್ ಅವರು ಬರಬೇಕು, ಇನ್ನು ಬರ್ತಾವ್ರೆ. ಈ ಎಕ್ಸಿಬಿಷನ್ನು ನಮ್ಮ ಸೆಕ್ರೆಟರಿ ಇದು ಚೇರ್ಮನ್ ಆದ್ದರಿಂದ ನಮ್ಮ ಅಸ್ಲಂ ಭೈ ನಮ್ಮ ಅಣ್ಣ ಅವರು ಅವ್ರದ್ದೇ ನಡೀತಾ ಇರೋದು. ಆಮೇಲೆ ನಮ್ಮ ಶೋಯಬ್ ಅವೇಜ್ ಅಂತ ಇದ್ದಾರಲ್ಲ, ನಮ್ಮ ಟೀಮು ಎಲ್ಲ ಸೇರ್ಕೊಂಡು ನಮ್ಮ ಅಸೋಸಿಯೇಷನಿಂದ ನಡೆಸ್ತಾ ಇದ್ದೀವಿ ನಾವು.
ಎಷ್ಟು ದಿನ ನಡೆಯುತ್ತೆ ಸರ್?
ಈಗ ಒಂದು ಇದಕ್ಕೆ ನಾವು 24 ದಿವಸ ಅಂತ ನಾವು ಇದು ಮಾಡಿದ್ದೀವಿ. ಒಂದು ತಿಂಗಳು 1.5 ತಿಂಗಳ ತನಕ ನೋಡೋಣ ಹೆಂಗೆ ತಾವು ಎಲ್ಲ ಸಹಕಾರ ನಡೀತದೆ, ಆ ಥರ ನಾವು ಒಂದು ಡೇಟ್ನ ಫಿಕ್ಸ್ ಮಾಡ್ತೀವಿ.
ಎಂಟ್ರಿ ಫೀಸ್
ಯಾವುದು ನಾವು ಇನ್ನೂ ತನಕ ಯಾವಾಗಿನಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇನ್ನೂ ತನಕ ನಾವು ಯಾವುದು ಎಂಟ್ರಿ ಫೀಸ್ ಮಾಡಿಲ್ಲ, ಇನ್ನು ಮುಂದಕ್ಕೂ ಮಾಡಲ್ಲ ನಾವು. ಯಾಕಂದರೆ ಎಲ್ಲ ಕಸ್ಟಮರ್ಗೂ ಈಸಿ ಆಗಬೇಕು, ಆಮೇಲೆ ಕ್ರಾಫ್ಟ್ ಪರ್ಸನ್ಗೂ ಈಸಿ ಆಗಬೇಕು. ಯಾಕಂದರೆ ಎಲ್ಲ ಕ್ರಾಫ್ಟ್ ತಗೊಳ್ಳೋಕ್ಕೆ ಮುಂದಿನ ತಿರ್ಗಾ ಒಂದು ಸತಿ ಬಂದು ನೋಡ್ಕೊಂಡು ತಿರ್ಗಾ ಕುಟುಂಬದ ಜೊತೆ ಬಂದು ತಗೋ ಹೋಗಬೇಕು. ಆ ಥರ ನಾವು ಒಂದು ಇದಿದೆ.
ಏನು ಸ್ಪೆಷಾಲಿಟಿ ಇದೆ ಸರ್?
ಸತಿ ಎಲ್ಲಾನು ಬೇರೆ ಬೇರೆ ಎಲ್ಲ ಚೇಂಜಸ್ ಆಗಿದೆ ಸರ್. ಯಾಕಂದರೆ ಫಸ್ಟ್ ನಾವು ನಡ್ತಾ ಇದ್ದಿದ್ದು ಒಂದು 8 ವರ್ಷ ಹಿಂದೆ, ಒಂದು 5 ವರ್ಷ ಹಿಂದೆ ಅದು ಒಂದು ಬೇರೆ ಬೇರೆ ಕ್ರಾಫ್ಟ್ಸ್ ಎಲ್ಲ ಬಂದಿದ್ರು, ಜಾಸ್ತಿ ಬರ್ತಾಯಿದ್ರು. ಆಮೇಲೆ ಈಗ ಸ್ವಲ್ಪ ಕೊರೋನಾಯಿಂದ ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದ್ರು. ಈಗ ಎಲ್ಲ ಸಾಲ್ವ್ ಆಗಿದೆ. ಈಗ ಎಲ್ಲ ಕ್ರಾಫ್ಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಸರ್.
ಯಾವ ಕಡೆಯಿಂದ?
ಎಲ್ಲ ಮಹಾರಾಷ್ಟ್ರದಿಂದ, ಆಮೇಲೆ ಮಧ್ಯಪ್ರದೇಶ, ಮಹಾರಾಷ್ಟ್ರ, ದಿಲ್ಲಿ, ಆಮೇಲೆ ನಮ್ದು ಕಾಶ್ಮೀರಿಂದ, ತಮಿಳ್ನಾಡಿಂದನೂ ಇದ್ದಾರೆ, ಆಂಧ್ರ ಪ್ರದೇಶ ಇದ್ದಾರೆ, ಎಲ್ಲ ಎಲ್ಲ ಆಲ್ ಓವರ್ ಇದರಿಂದ ಇದ್ದಾರೆ. ಕರ್ನಾಟಕ ಅವರು ನಮ್ಮ ಹತ್ರ ಜಾಸ್ತಿ ಇದ್ದಾರೆ ಸರ್.
ಎಷ್ಟು?
ಅಲ್ಲಿ ಇಲ್ಲ ಅಂದ್ರೆ ಒಂದು 70,000 ಮೇಲೆ ಕ್ರಾಫ್ಟ್ಸ್ ಇದೆ ಇಲ್ಲಿ ನಮ್ಮದು. 70,000 ಮೇಲೆ ಕ್ರಾಫ್ಟ್ಸ್ ವೆರೈಟೀಸ್ ಮಡಗಿದ್ದೀವಿ ಸರ್ ನಾವು.
ಓಕೆ.
ಅಂತ ಇದ್ದಾರೆ MD Nawaz ಅಂತ. ನಾನು ಮೈಸೂರು ಜನತೆಗೆ ವಿನಂತಿ ಮಾಡ್ಕೊಳ್ತೀನಿ, ಎಲ್ಲ ಕ್ರಾಫ್ಟ್ಸ್ಮನ್ನು ಕಾಶ್ಮೀರಿಂದ ಕನ್ಯಾಕುಮಾರಿವರೆಗೂ ಆಲ್ಮೋಸ್ಟ್ ಎಲ್ಲ ಸ್ಟೇಟಿಂದ ಬಂದಿದ್ದಾರೆ. ಸೊ ಹಾಗಾಗಿ ಒಂದೊಂದು ಸ್ಟೇಟ್ ಒಂದೊಂದು ಟ್ರೆಡಿಷನಲ್ ಇದೆ ನಮ್ಮ ದೇಶದ್ದು. ಇದೇನಿದೆ ಅಂದರೆ ರಾಜಸ್ಥಾನ್ದು ಬೆಡ್ಶೀಟ್ ಇದೆ, ರಾಜಸ್ಥಾನ್ದು ಟಾಪ್ ಇದೆ, ರಾಜಸ್ಥಾನ್ ಜೈಪುರ್ ಜ್ಯುವೆಲ್ರಿ ಇದೆ, ಕಾಶ್ಮೀರದು ಕಾಶ್ಮೀರ ಶಾಲ್, ಕಾಶ್ಮೀರಿ ಸ್ಯಾರೀಸ್, ಕಾಶ್ಮೀರಿ ಟಾಪ್ ಅದು ಫೇಮಸ್ ಇದೆ. ಕಲ್ಕತ್ತಾ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇದೆ. ಆ್ಯಂಡ್ ಲಕ್ನೋವಿಂದ ಲಕ್ನೋ ಚಿಕನ್ ಕಾರಿ ಅಂದರೆ ವೆರಿ ಫೇಮಸ್, ಅದು ತುಂಬ ಚೆನ್ನಾಗಿರುತ್ತೆ. ಆ ಟ್ರೆಡಿಷನಲ್ಗೆ ಹುಡುಕಿ ನಮ್ಮ ಮೈಸೂರು ಜನತೆಗೆ ಲಕ್ನೋಗೆ ಹೋಗೋದು ಅವಶ್ಯಕತೆ ಇಲ್ಲ. ನಮ್ಮ ಸಾರಾ exibition ಬಂದ್ಬಿಟ್ರೆ ಇಲ್ಲೇ ಒಂದು ರೂಫಲ್ಲೇ ಲಕ್ನೋ ಸ್ಟೇಟ್ ಅಂದರೆ UP ಸ್ಟೇಟದ್ದು ಏನಿದೆ ಅದು ಸಿಗುತ್ತೆ. ಲಕ್ನೋ ಚಿಕನ್ ಕಾರಿ ಸಿಗುತ್ತೆ, ಮೀರಟಿಂದ ಬಂದಿರೋದು ಖಾದಿ ಶರ್ಟ್ ಸಿಗುತ್ತೆ, ಜೈಪುರ್ ಬೆಡ್ಶೀಟ್ ಸಿಗುತ್ತೆ, ಆ್ಯಂಡ್ ಹ್ಯಾಂಡ್ ಮೇಡ್ ಜ್ಯುವೆಲ್ರಿಗಳು ಇದೆ. ನೀವು ನೋಡ್ದಂಗೆ ಇಲ್ಲಿ ನೋಡಿ, ಪರ್ಸ್ ಬ್ಯಾಗ್ ಕೈಯಿಂದ ತಯಾರಿ ಮಾಡಿರೋದು ಬ್ಯಾಗ್ಗಳು ಇದೆ. ಕಲ್ಕತ್ತಾಯಿಂದ ಬಂದಿರೋದು West Bengal bag, West Bengal saris. ಆಮೇಲೆ ಪಂಜಾಬಿ ಜೂತಿಗಳು ಒಂಥರ ಟ್ರೆಡಿಷನಲ್ ಆಗಿರುತ್ತೆ. ಅದು ಹಾಕೊಂಡ್ರೆ ಯಾವುದೋ ಒಂದು ಮದುವೆಗಳಿಗೆ ಅಥವಾ ಹಬ್ಬಗಳ ಟೈಮಲ್ಲಿ ಹಾಕೊಳ್ಳೋಕ್ಕೆ ಪಂಜಾಬ್ ಹೋಗೋದು ಬೇಕಾಗಿಲ್ಲ. ಇಲ್ಲಿ ಬಂದ್ಬಿಟ್ರೆ ನಾವು ಪಂಜಾಬಿ ಜೂತಿನೂ ಕೂಡ ಇಲ್ಲೇ ಕೊಡ್ತೀವಿ, ಇಲ್ಲೇ ಸಿಗುತ್ತೆ.
ಮೇಲಿಡುವಂಥ.
ಅಂದರೆ ಮೇನ್ ಬೆನಿಫಿಟ್ ಏನಂದರೆ ಅವ್ರದ್ದೇ ಸ್ವಂತ manufacturers, no there is no any third party between. ಅವರೇ ತಯಾರು ಮಾಡಿ ಅವರೇ ನಿಮಗೆ ಡೈರೆಕ್ಟ್ ಸೇಲ್ ಮಾಡ್ತಾರೆ.
ರೇಟ್ಸ್ ಎಲ್ಲ ಏನು ರೀಸನೇಬಲ್ ಇದೆಯಾ?
ಸೊ ಈಗ ತಯಾರು ಮಾಡಿ ಅವರೇ ರೆಡಿ ಮಾಡಿ ಸೇಲ್ತಾರೆ ಅಂದರೆ ಅವರೇ ಮ್ಯಾನುಫ್ಯಾಕ್ಚರರ್, ಅವರೇ ಸೇಲರ್. ಸೊ ಕಸ್ಟಮರ್ಗೆ ಒಂಥರ ಬೆನಿಫಿಟ್ ಸಿಗುತ್ತೆ. ಸೊ ನಾನು ಮೈಸೂರು ಜನತೆಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇಷ್ಟು ದೂರದಿಂದ ಬಂದಿದ್ದಾರೆ, ಪ್ರತಿ ವರ್ಷ ಮೈಸೂರು ಜನತೆ ಬಂದು ಇವ್ರಿಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಪರ್ಚೇಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ತುಂಬ ಧನ್ಯವಾದಗಳು. ಅವ್ರು ಮತ್ತೆ ಈ ಬಾರಿನೂ ಬಂದು ಎಲ್ರಿಗೂ ಸಪೋರ್ಟ್ ಮಾಡಿ ಪರ್ಚೇಸ್.